Sir, ನಿಮ್ ಸ್ನೇಹಿತರು ದರ್ಶನ್ ಅವರು ಇವತ್ತು ಬರ್ಡೇ.
ಇವತ್ತು ಬರ್ತ್ಡೇ ದರ್ಶನ್ದು. ಇವತ್ತು ಅವರ ಕಾರಣಾಂತರಗಳಿಂದ ಅವರು ಬರ್ತ್ಡೇನ ಅಭಿಮಾನಿಗಳ ಜೊತೆ ಮಾಡಕ್ ಆಗ್ಲಿಲ್ಲ ಅನ್ಸುತ್ತೆ. ಬರುವ ವರ್ಷ ಅದೇ ಸಂಭ್ರಮ ಇರುತ್ತೆ ಅಂತ ನನಗನ್ನಿಸ್ತಾ ಇದೆ ದರ್ಶನ್ ಅವರ ಬಾಳಲ್ಲಿ ಮತ್ತೆ ಅಭಿಮಾನಿಗಳ ಒಂದು ಅಭಿಮಾನಕ್ಕೆ ಬರೋ ವರ್ಷ ಇನ್ನು ಅದ್ದೂರಿಯಾಗಿ ಇನ್ನೂ ಅದ್ದೂರಿಯಾಗಿ ದರ್ಶನ್ ಅವರು ಅವರ ಬರ್ತ್ಡೇನ, ಅವನ ಏನೋ ಹುಟ್ಟುಹಬ್ಬವನ್ನ ಆಚರಿಸ್ಕೊಳ್ಳಿ, ಆ ತಾಯಿ ಒಳ್ಳೇದು ಮಾಡ್ಲಿ ಅಂತ ಬಯಸ್ತೀನಿ.
ಸರ್, ಡೆವಿಲ್ ಟೀಸರ್ ರಿಲೀಸ್ ಆಗಿದೆ ಇವತ್ತು ಬರ್ತ್ಡೇ ಪ್ರಯುಕ್ತ.
ಡೆವಿಲ್ ಟೀಸರ್ ರಿಲೀಸ್ ಆಗುತ್ತೆ. ನೆಕ್ಸ್ಟ್ ಸಿನಿಮಾಗಳು ಶುರು ಮಾಡ್ತಾರೆ. ಸುಮಾರು ಸಿನಿಮಾ ಲೈನ್ ಲೈನ್ ಅಪ್ ಅಲ್ಲಿ ಇದೆ. ಡೆವಿಲ್ ಮುಗಿದ್ಮೇಲೆ ಮಿಕ್ಕಿದ ಸಿನಿಮಾ ಮಾಡ್ತಾರೆ.
ಸರ್, ಮಾತಾಡಿದ್ರ
ಹಾ,
ಡಾಲಿ ಅವರಿಗೆ ಯಾವ ರೀತಿಯಂತ ಸಜೆಷನ್ಸ್ ಅನ್ನ ಕೊಡ್ತಿದ್ರು
ಸರ್ ಅವ್ರು?
ಯಾವ್ದಮ್ಮ?
ಮದುವೆ ಬಗ್ಗೆ? ಇವಾಗ ಮದುವೆ ಆಗ್ತಿದಾರೆ ಡಾಲಿ ಸರ್, ಏನ್ ಸಜೆಷನ್ಸ್ ಕೊಡ್ತಿದ್ರು?
ಹಾ, ಮದ್ವೆಗೆ ಡಾಲಿಗೆ ನಾನು ಪರ್ಸನಲ್ ಆಗಿ ಸಜೆಷನ್ ಕೊಡ್ತೀನಿ. ನಿನ್ನ ಹತ್ರ ಹೇಳ್ಬಿಟ್ಟು ಆ ಸಜೆಷನ್ ಎಲ್ಲ ಕೊಡಕ್ಕಾಗತ್ತಾ?
ಸರ್, ದರ್ಶನ್ ಸರ್ ಆರೋಗ್ಯ ವಿಚಾರಿಸಿದ್ರ ಫೋನ್ ಮಾಡಿ? ಆಚೆ ಬಂದ್ಮೇಲೆ ಏನಾದ್ರು?
ಈಗ ಧನಂಜಯ ಅವರು ಮದ್ವೆಗೆ ಬಂದಿದ್ದೀವಿ. ಈ ಮದ್ವೆ ತುಂಬಾ ಚೆನ್ನಾಗಿ ನಡೀತಾ ಇದೆ. ಸಾವಿರಾರು ಜನ ಅಭಿಮಾನಿಗಳು ಅಲ್ಲಿ ಕಿರ್ಕೊಂಡು ನನ್ನಿಂದ ನಿಂತವ್ರೆ. ಅವ್ರಿಗೆಲ್ರಿಗೂ ಒಳ್ಳೇದು.